ಅಲ್ಲಲ್ಲ, ಯಾರು ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunadacreation Mohan Kumar. ಬಂಧುಗಳೇ, ಇವತ್ತು ನಾನು ಕ್ಯಾಮೇನಹಳ್ಳಿ ದನಗಳ ಜಾತ್ರೆಗೆ ಬಂದಿದ್ದೀನಿ. ಇವತ್ತು ಇನ್ನು ದನಗಳು ಬಂದು ಸೇರ್ತಾ ಇದ್ದಾವೆ. ಇನ್ನೂ ಒಂದು 3-4 ದಿನ ಇರುತ್ತೆ ಇವತ್ತಿಂದ. ಹಾಯ್ ಹಾಂ ಬಂಧುಗಳೇ, ಕ್ಯಾಮೇನಹಳ್ಳಿ ಕೊರಟಗೆರೆ ತಾಲೂಕಿಗೆ ಬರುತ್ತೆ, ತುಮಕೂರು ಜಿಲ್ಲೆ. ಇನ್ನು ಈಗ ಎಲ್ಲ ದನಗಳು ಸೇರ್ತಾ ಇದ್ದಾವೆ.
ಚಿತ್ರಾನ್ನ.
ಇವತ್ತು ಸಾಯಂಕಾಲ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಫುಲ್ಲಾಗುತ್ತೆ.
ಈಗ
ಅಣ್ಣ, ನಿಮ್ದ? ಇವ್ರದಾ?
ರಮೇಶ್ ಅಣ್ಣದ ಇಲ್ಲಿ ಒಂಟಿ ಕೊಟ್ಟೆ.
ಇವು 1.40 ಹೇಳ್ತಾ ಇದ್ದೀವಿ. ಸಿಕ್ಕಿದ್ದಂಗೆ 500,000 ಸಿಕ್ಕಿದಂಗೆ.
ಅಣ್ಣ, ಏನು ಹೇಳ್ತಿದ್ದೀರಾ?
ಅವಕ್ಕೆ 1.5 ಹೇಳ್ತಾ ಇದ್ದೀವಿ.
1.5.
ಉಳುಮೆ ಮಾಡೋಕ್ಕೆಲ್ಲ ಚೆನ್ನಾಗಿದ್ದಾವೆ.
ಆರಾಮ ಮಾಡೋಕ್ಕೆ ಚೆನ್ನಾಗವೆ.
ಹ್ಞೂ, ಚೆನ್ನಾಗಿದೆ, ಕೆಲಸ ಮಾಡಿದ್ದಾವೆ.
ಕೆಲಸ ಮಾಡವೆ.
ಹ್ಞೂ, ಇನ್ನೂ ಅಲ್ಲಾಗಿಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಹಾಕಿಲ್ಲ.
ಚೆನ್ನಾಗಿ ಕೆಲಸ ಮಾಡಿದೆ.
ಹಾಂ ಹಾಂ.
ಸುಳಿ ಬಳಿ ಏನಿಲ್ಲ.
ಇವು?
ಇವು ಸುಳಿ ಬಳಿ ಏನಿಲ್ಲ, ಕೆಲಸ ಮಾಡೋಕ್ಕೆಲ್ಲ ಚೆನ್ನಾಗಿದ್ದಾವೆ.
ಹಾಂ.
1.5 ಹೇಳ್ತಾ ಇದ್ದೀವಿ.
1.5.
ಹ್ಞೂ, 90 85ಕ್ಕೆ ಬಂದರೆ.
ಅಲ್ಲೋ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ.
ಹ್ಞೂ.
ಆ ಕಡೆವು?
ಅವು ನಮ್ಮವೇ. ಅವು ಆರಲ್ಲು ನಾಲ್ಕಲ್ಲು.
ಹಾಂ.
ಅವು ಚೆನ್ನಾಗಿದ್ದಾವೆ. ಒಟ್ಟಿಗೆ ಒಂಚೂರು ಸಣ್ಣ ದೊಡ್ಡ ಇದ್ದಾವೆ.
ಹಾಂ ಹಾಂ.
1.20ಕ್ಕೆ ಬಂದರೆ ಕೊಡ್ತೀವಿ.
ಅಂದ್ರೆ ಯಾವುದು ಅಲ್ಲಾಗಿಲ್ಲ ಅಲ್ವಾ?
1.20.
ಯಾವ ಅಲ್ಲಾಗಿಲ್ಲ.
ಯಾವ ಅಲ್ಲಾಗಿಲ್ಲ, ಯಾವ ಅಲ್ಲಾಗಿಲ್ಲ.
ಈ ಕಡೆವು?
ಅವು ಅಲ್ಲಾಗಿಲ್ಲ.
ಇವು ಅಲ್ಲಾಗಿಲ್ಲ.
ಹ್ಞೂ ಹ್ಞೂ.
ಎಷ್ಟು ಹೇಳ್ತಿದ್ದೀರಾ?
ಇವು ಒಂದು ನಾವು ಹೊರ ಹೇಳ್ತಾ ಇದೀವಿ.
1.5.
ಹ್ಞೂ, 1.20ಕ್ಕೆ ಮಾರು ಕೊಡ್ತೀವಿ.
ಹಾಂ ಹಾಂ. 1.20 ಕೊಡ್ತೀರಾ? ಆ ಕಡೆವು?
ಹ್ಞೂ, ಅವು 95 ಹೇಳ್ತಿದ್ದೀವಿ, 85ಕ್ಕೆ ಮಾರು ಕೊಡ್ತೀವಿ.
95, 85ಕ್ಕೆ ಬಂದರೆ ಕೊಡ್ತೀರಾ?
ಹ್ಞೂ, ನಮ್ಮದು ಗಣಸೆಹಣ್ಣು ಫಸ್ಟು,
ಯಾವೂರು? ಗಂಡಸಿ ಹ್ಯಾಂಡ್ ಪೋಸ್ಟ್,
ನೋಡಿದೆ, ನಮ್ಮೆಲ್ಲ ನೋಡಿದಾರೆ ಅವರು.
ಚಗಿಚ್ಗೆರೆ ಅಂತ ಊರ ಹೆಸರು.
ಚಗಿಚ್ಕೆರೆ. ನಿಮ್ಮ ಹೆಸರು?
ಕಿರಣ್.
ಕಿರಣ್. ಯಾವಾಗ ಬಂದ್ರಿ?
ನಿನ್ನೆ ಬಂದು.
ನಿನ್ನೆ ಬಂದ್ರಿ.
ಹ್ಞೂ, ನಾವು ಬೂಕೊಂದು ಬೆಟ್ಟದಲ್ಲಿದ್ದು, ಅಲ್ಲಿ ಜಾತ್ರೆ ಮುಗೀತು, ಅಲ್ಲಿಂದ ಇಲ್ಲಿಗೆ ಬಂದು ಸರ್.
ಹಾಂ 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 ಹಾಂ. ಎಲ್ಲ ಎಷ್ಟು
ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ? ಕೊಡಿ.
707026868709.
ಇನ್ನೊಂದ್ಸಲ ಹೇಳಿ.
7026868709.
ಹಾಂ, ಕಿರಣ್ ಅಲ್ವಾ?
ಹ್ಞೂ,
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹಾಂ, ಸರಿ ಸರ್,
7.5 ಜೊತೆ ತಂದಿದೆ.
7.5 ಜೊತೆ ತಂದಿದ್ದೀರಾ?
ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
ಹ್ಞೂ,
ಹಾಂ, hallikar ತಳಿನ ಉಳಿಸಿ ಬೆಳೆಸಿ.
ಆಯ್ತು.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇವು 2.5 ಲಕ್ಷ ಜೊತೆ.
2.5 ಲಕ್ಷ.
ಹ್ಞೂ, ಒಂದು ಕೊಟ್ಬಿಟ್ಟಿದೀವಿ.
ಒಂದು ಕೊಟ್ಬಿಟ್ಟಿದ್ದೀರಾ? ಹಾಂ ಹಾಂ ಹಾಂ.
ಹಾಂ, ಇದು ಒಂಟೆ ಐತಿ ಈಗ.
ಇದು ಒಂಟಿ, ಇದು ಅದು ಒಂಟಿ ಅಂದರೆ ಇದು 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 2.5 ಲಕ್ಷನಾ?
ಅಲ್ಲ, ಇದು 1.25 ಲಕ್ಷ.
ಹಾಂ, 1.25 ಲಕ್ಷ ಕೊಟ್ಟು ಒಂಟಿ ಕೊಟ್ಬಿಟ್ರ? ಒಂಟಿ ತೊಗೊಂಡ್ರಾ?
ಹಾಂ ಹಾಂ.
ಹಾಂ, ಏನು ಬೀಜದವ್ರಿನ ಏನಿದು?
ಇಲ್ಲ ಇಲ್ಲ,
ಹಾಂ,
ಇಲ್ಲ ಇಲ್ಲ,
ಎತ್ತೆ ಜೊತೆಲಿದ್ದು
ಹೌದಾ? ಹಾಂ ಹಾಂ
hallikar ತಳಿ
ಚೆನ್ನಾಯ್ತದು ಇನ್ನೂ. ಅದು ಹಾಕೊಂಬೋದು.
ಹಾಂ ಹಾಂ ಹಾಂ.
ದೊಡ್ಡದು.
ಅಲ್ಲ, ಎರಡು ಕೊಡ್ಬೇಕಾಯ್ತದೆ, ಹೆಂಗೆ ಒಂದು ತೊಗೊಂಡ್ರು ಅವರು?
ಅವ್ರಿಗೆ ಜೋಡಿಗಿತ್ತು
ನಮಗೇನೋ ಖುಷಿ ಆಯ್ತು, ನಾವು ಜೋಡಿಗಿತ್ತು
ಹಾಂ
ತಗೊಂಡ್ರು ಅವರು.
ತಗೊಂಡವ್ರು.
ಹಾಂ, ಅವರಿಗೆ ಅವರಿಗೆ ಹಾಂ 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 ಹಾಂ,
ಅವ್ರಿಗೆ ಜೋಡಿಗಿತ್ತು ತಗೊಂಡ್ರು.
ಅದು ಯಾವುದೋ ಆಯ್ತು,
ಅವ್ರಿಗೆ ಒಂಟಿ ಅಂತ ಕಾಣುತ್ತೆ.
ಹ್ಞೂ,
ರಜಾಲ್ಟ್ಗೆ ಹೋಯ್ತದ ಶೋಕಿಗೆ.
ಹಾಂ ಹಾಂ, ಹೌದಾ?
ಒಂಟಿನೇ.
ಅಲ್ಲ, ಒಂಟಿ ಇರಬೇಕು ಅಂತ ಕಾಣುತ್ತೆ ಅಲ್ಲಿ.
ಇಲ್ಲ ಇಲ್ಲ, ಒಂಟಿನೇ
ಹಾಂ,
ಅವ್ರಿಗೆ ಒಂಟಿ ಇಷ್ಟು
ಇಲ್ಲ, ಶೋಕಿಗೆ ಹೋಯ್ತು ಒಂಟಿ.
ಶೋಕಿಗೆ ಹೋಯ್ತಾ?
ಹಾಂ
ಹಾಂ ಹಾಂ ಹಾಂ ಹಾಂ, ಹೌದಾ?
ಹಾಂ ಹಾಂ.
ಎಷ್ಟು? 1.25 ಲಕ್ಷನಾ? ಅಲ್ಲ, ಅದು ಇದು
ಅದು 1.65 ಹೋಯ್ತು. ಇದು ಆರಲ್ಲಿಂದ ಕಡೆ ಕಡೆ ಇದೊಂದಲ್ಲ.
ಹೌದಾ? ಏನು ರೇಟ್, ಏನು ಬೆಲೆ ಕಟ್ಟಿದ್ದೀರಿ ಇದಕ್ಕೆ?
ಇದಕ್ಕೆ 1.25 ಲಕ್ಷ.
1.25 ಲಕ್ಷ. ಅಲ್ಲ, ಆರಲ್ಲ.
ಆರಲ್ಲು.
ಓ, ಆರಲ್ಲ.
ಹ್ಞೂ,
ಅಲ್ಲ ಆರಲ್ಲ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಒಳ್ಳೆ ಬೀಜದೋರಿ
ಯಾವೂರು?
ನಾವು ಕಾಂತರಾಜಪುರ.
ಕಂಡೆ, ಒಳ್ಳೆ ಬೀಜದೋರಿ ಕಂಡೆ ಕಾಣುತ್ತಿದ್ದಲ್ವ?
ಕಾಂತರಾಜಪುರ.
ಹಾಂ,
ಚೆನ್ನಾಗೈತೆ.
ಫೈನ್.
ಚೆನ್ನಾಯ್ತು. ಇನ್ನೂ ಮೈ ತೊಳೆದ್ರೆ ಏನೂ ಮಾಡಿಲ್ಲ, ಅದ
ಹಾಂ.
ಹಾಂ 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 ಹಾಂ,
ಗಾಡಿಯಿಂದ ಬಂದು ನಿಂತದೆ.
ಯಾವಾಗ ಬಂದ್ರಿ?
ನಾವು ರಾತ್ರಿ.
ರಾತ್ರಿ ಬಂದ್ರಿ.
ಹಾಂ
ಚೆನ್ನಾಗಿದೆ ಸರ್, ಫೈನ್.
ಹಾಂ.
ಹ್ಞೂ.
ಕೆಂಪಡ ನೋಡವು ಚೆನ್ನಾಗಿದ್ದಾವು. ಯಾವುದು ಯಾವ
ದನಗಳ ಆಯಸ್ಸು ಎಷ್ಟು ವರ್ಷ?
ಅಣ್ಣ,
ಹ್ಞೂ, ನಮ್ಮ
ಒಂದೇ ಸೂಲಲ್ಲಿ, ಎರಡನೇ ಸೂಲಲ್ಲಿ ಒಂದ್ ಕರು ಹಾಕಿದ್ರೆ ಕೊನೆಗೆ 20 ಕರು ಹಾಕುತ್ತೆ ಅಂತ ಒಬ್ರು ಹೇಳ್ತಿದ್ರು.
ಏನು ಹೇಳ್ತಿದ್ರಾ?
1.75.
1.75 ಹೇಳ್ತಿದ್ರಾ?
ಅವರ ಅವರ ಅವ್ರ ಜೀವನ
ಅಲ್ಲೋ
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರು?
ಚಂದ್ರಾಭರಣ.
ಚಂದ್ರಾಪಟ್ಟಣ. ಯಾವಾಗ ಬನ್ರಿ?
ನಿನ್ನೆ.
ಅದು ಒಂದನೇ ಸೂಲಲ್ಲಿ ಇಷ್ಟು ಕರು ಹಾಕಿದ್ರೆ, ಎರಡನೇ ಸೂಲಲ್ಲಿ ಹಾಕಿದ್ರೆ ಅದು ಜೀವನ ಪರ್ಯಂತ
ನಿನ್ನೆ ಬಂದ್ರಿ. ಆರಾಮ ಮಾಡವ?
ಹ್ಞೂ, ಆರಂಭ ಮಾಡೇವೆ.
ಒಂದು 20 ಕರು ಕೊಡ್ತಾರೆ ಅಂತ ಒಬ್ರು ಹೇಳ್ತಿದ್ರು ಅಲ್ವಾ?
ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜು.
ಹ್ಞೂ
ಆ ಕಡೆವು ನಿಮ್ಮವೇನಾ?
ಹ್ಞೂ.
ಎಷ್ಟೇನು ಹೇಳಿದ್ರ?
ಅಲ್ಲ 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 ಅಲ್ಲ, ಹೌದೌದು,
ಅವು
ಹೌದೌದು.
ಒಂದು
ಮಾಡ್ಬೇಕು
1.95.
1.95.
ಹಾಂ, ಎರಡೆರಡಲ್ಲು.
ಅಲ್ಲೋ? ಎರಡಲ್ಲಾಗಿವೆ.
ಹಾಂ, ಆರಂಭ ಮಾಡ್ಯಾವೆ.
ಆರಂಭ ಮಾಡ್ಯಾವ? ಇವು ನಿಮ್ಮವನ?
ಅದು ನಮ್ಮದೇ.
ಏನು ಹೇಳಿದ್ರ?
95,000 ಹೇಳ್ತೀವಿ.
95.
ಹಾಂ,
ಅಲ್ಲಾಗಿಲ್ಲ.
ಅಲ್ಲ ಇಲ್ಲ,
ಇವಕ್ಕೆ?
ಇವಕ್ಕೆ 95 ಹೇಳ್ತೀವಿ ಇವಕ್ಕೆ.
95.
ಹಾಂ, ಅಲ್ಲ ಇಲ್ಲ.
ಇವು ಅಲ್ಲಾಗಿಲ್ಲ.
ಐ,
ಅವು?
ಇವು 1.90 ಹೇಳ್ತೀವಿ.
1.90.
ಹ್ಞೂ, ಎರಡಲ್ಲ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ.
ಹ್ಞೂ, ಚನ್ನವಣ್ಣ.
ಚನ್ನರಾಯಪಟ್ಟಣ. ಹಾಂ ಹಾಂ. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ನಾವು 7 8 ಜೊತೆವೆ.
8 ಜೊತೆ ಅವೆ.
ಹಾಂ,
ನಿನ್ನೆ ಯಾವ ಜಾತ್ರೆಗೆ ಹೋಗಿದ್ರಿ?
ಇದು ಬುಕ್ಕ.
ಬುಕ್ಕ?
ಹಾಂ ಹಾಂ, ಬುಕ್ಕದ್ದು.
ಬುಕ್ದಲ್ಲಿದ್ರಾ? ಅಣ್ಣ ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಹಾಂ, ನಮ್ಮ ಅಣ್ಣ. 3.5.
3.5 ಲಕ್ಷ.
ಹಾಂ, ಇವು ಚನ್ನರಾಯಪಟ್ಟಣ.
ಯಾವೂರವು? ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ ಪಕ್ಕ ಆಲ್ಮತಿಘಟ್ಟ.
ಹಾಂ ಹಾಂ, ಆಲ್ಮತ್ಘಟ್ಟ, ಚನ್ನರಾಯಪಟ್ಟಣ ತಾಲೂಕು.
ಆಲ್ಮತಿಘಟ್ಟ ಚನ್ನರಾಯಪಟ್ಟಣದ ಹತ್ರ. ಹ್ಞೂ, ಶಿವ ಅಂತ.
ನಿಮ್ಮ ಹೆಸರು? ಶಿವು. ಏನು ಹೇಳ್ತಿದ್ರ?
ಇವಕ್ಕೆ 3.5 ಹೇಳ್ತಾ ಇದ್ವಿ.
3.5 ಲಕ್ಷ.
ಹ್ಞೂ,
ಅಲ್ಲೋ?
ಅಲ್ಲೂ ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲಾಗ್ಯವೆ.
ಹ್ಞೂ, ಆರಂಭ ಮಾಡ್ಯಾವಣ್ಣ.
ಆರಂಭ ಮಾಡ್ಯಾವ? ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಇದೊಂದು ಜಾತ್ರೆ, ಬೂಕ ಒಂದು, ಎರಡೇ.
ಹಾಂ, ಎರಡೇ. ಯಾವಾಗ ಬಂದ್ರಿ?
ನಾವು ನಿನ್ನೆ ಬಂದು.
ನಿನ್ನೆ ಬಂದ್ರಿ.
ಹ್ಞೂ,
ಬೂಕ ಪರವಾಗಿಲ್ಲ ವ್ಯಾಪಾರ?
ಹಾಂ, ಬೂಕ ಪರವಾಗಿಲ್ಲ ಅಣ್ಣ.
ಹಾಂ.
ನಮ್ಮವು ನಮ್ಮವು ನಮ್ಮವು. ನಾಲ್ಕು ನಾಲ್ಕಲ್ಲು.
ಬೇಸಾಯ ಮಾಡಿದಿರಾ?
ಹಾಂ, ಚನ್ನವಣ್ಣ ಪಕ್ಕದ ದುಂಡೇನಹಳ್ಳಿ, ದುಂಡೇನಹಳ್ಳಿ.
ಯಾವ ಯಜಮಾನ್ರೆ? ತಾಲೂಕು ಅಲ್ಲಿಂದ ಬಂದ್ರ? ಮೊನ್ನೆ ಗೋಕರ್ಣ ಬೆಟ್ಟಕ್ಕೆ ಹೋಗಿದ್ರ?
ಇವು 1.90.
90?
ಎರಡೆರಡಲ್ಲು.
ಎಲ್ಲ ಹೋರಿಗಳು ಎಲ್ಲ hallikar ಅಲ್ವಾ?
ನಿಮ್ಮವರಣ್ಣ ಏನು ಹೇಳ್ತಿದ್ರ?
1.5 ಹೇಳ್ತೀನಿ ನೋಡ.
1.5.
ಹ್ಞೂ,
ಯಾವೂರು?
ಹಾಸನ.
ಹಾಸನ. ಯಾವಾಗ ಬಂದ್ರಿ?
ನೆನ್ನೆ.
ನಿನ್ನೆ ಬಂದ್ರ?
ಹ್ಞೂ,
1.5 ಹೇಳ್ತೀರ, ಅಲ್ಲಾಗಿಲ್ಲ.
ಹಾಂ, ಅಲ್ಲ ಇಲ್ಲ.
ಗಂಡಸಿ ಸಂತೆಗೆ ಬರ್ತಿತ್ತೀರಾ?
ಹಾಂ, ಗಣಸಿ ಸಂತಿ ಬರ್ತೀವಿ.
ಹಾಂ ಹಾಂ.
ಏನು ಬೆಲೆ ಕಟ್ಟಿದ್ದೀರಾ?
ಆರಾಮ ಮಾಡ್ಯಾವೆ.
ಹಾಂ, ಕೆಲಸ ಮಾಡಿ ದಸೆ ಹೊಡೆದು.
ಹಾಂ ಹಾಂ.
ಬೇಸಾಯ ಮಾಡಿದ್ರೆ?
ನಿಮ್ಮವರಣ್ಣ ಏನು ಹೇಳ್ತಿದ್ರ?
1.30.
1,30,000 ಹೇಳ್ತಿದ್ರ. ಅಲ್ಲೋ?
ಆರಲ್ಲು.
ಆರಲ್ಲಾಗ್ಯವೆ. ಯಾವೂರು?
ಪಾವಗಡ ತಾಲೂಕು.
ಪಾವಗಡ ತಾಲೂಕು
ಭೂಪುರ. ಭೂಪುರ.
ಭೂಪೂರ್. ಆರಂಭ ಮಾಡ್ಯಾವ?
ಎಷ್ಟು? ನಾಲ್ಕಲ್ಲ?
ಆರಲ್ಲ.
ಆರಲ್ಲು. ಬೇಸಾಯ ಎಲ್ಲ ಮಾಡೇವೆ.
ಹ್ಞೂ.
ಯಾವಾಗ ಬನ್ನಿರಿ?
ಇವತ್ತು.
ಬೆಳಗ್ಗೆ ಬಂದ್ರಿ.
ಹ್ಞೂ.
ಯಾವ ಜಾತ್ರೆಗೆ ಹೋಯ್ದ್ರಿ?
ಯಾವ ಜಾತ್ರೆ ಇನ್ನೂ ಇಲ್ಲ.
ಯಾವುದೇ ಜಾತ್ರೆಗೆ ಹೋಗಿಲ್ಲ, ಇಲ್ಲೇ ಫಸ್ಟು.
ಹ್ಞೂ.
ನೀವೇ ಮನೇಲಿ ಸಾಕಿದ್ದ ತಂದಿದ್ದ?
ನಾವು ತಂದಿದ್ವಿ.
ತಂದಿದ್ರಿ.
ಹ್ಞೂ.
ಎಲ್ಲಿ?
ಆ ಕಡೆ ನಮ್ಮ ಅಲ್ಲಿಗೆ.
ಹಳ್ಳಿ ಮೇಲೆ ತಂದಿದ್ರಿ.
ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜಪ್ಪ.
ನಾಗರಾಜಪ್ಪರು.
ಯಾವ ನಿಮಗೆ ಕೊಡಕ್ಕಾಗಲ್ಲ.
ಬಂದ? ಹ್ಞೂ ಸರಿ.
ಕೊಳೆ ಹಂಗೈತಿ. ಈಗ ಮುಗ್ದಾರ ಇದ್ರ ಒಂದು
ಸ್ನೇಹಿತರೆ, ಕ್ಯಾಮೇನಹಳ್ಳಿ ಜಾತ್ರೆಯಲ್ಲಿ ದನಗಳು ಈಗ ಒಂದೊಂದಾಗಿ ಸೇರ್ತಾ ಇದ್ದಾವೆ. ಸಾಯಂಕಾಲದೊಳಗೆ ಒಂದು ಅರ್ಧ ಭಾಗ ಆಗ್ಬೋದು, ನಾಳೆ ಎಲ್ಲ ಫುಲ್ ಆಗುತ್ತೆ. ಯಾರೆಲ್ಲ ವಿಡಿಯೋ ಮಾಡಿ ನೋಡ್ತಾ ಇದ್ರ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ.
ಜಗ್ಗಳಿದ್ವಲ್ಲ ಮಾಡಿಬಿಡ್ತೀರ.
ಯಜಮಾನ ನಿಮ್ಮವ್ವ ಏನು ಹೇಳ್ತಿದ್ರ?
1.30.
1.30.
1.30 ಹೇಳ್ತಿದ್ರ. ಅಲ್ಲಾಗಿಲ್ಲ,
ಅಲ್ಲ, ಒಂದು ಕಡೆ ಒಂದು ಕಡೆ ಇಲ್ಲ.
ಒಂದು ಕೆಡವೆ ಒಂದು ಕೆಡವಿಲ್ಲ. 1.30 ಹೇಳ್ತಿದ್ರ. ಯಾವೂರು?
ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ.
ಹಾಂ.
ಯಾವಾಗ ಬಂದ್ರಿ?
ನಿನ್ನೆ ಸಾಯಂಕಾಲ.
ನಿನ್ನೆ ಸಾಯಂಕಾಲ ಬಂದ್ರಿ. ಅವು ನಿಮ್ಮವೇನಾ?
ಅವ ನಮ್ಮವ.
ಇವಕ್ಕೇನು ಹೇಳ್ತಿದ್ರ?
1.25.
1.25 ಹೇಳ್ತಿದ್ರ. ಅಲ್ಲಾಗಿಲ್ಲ.
ಎಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ. ಅವು ನಿಮ್ಮವೇನಾ?
ಅವ ನಮ್ಮ.
ಬನ್ನಿ. ಇದಕ್ಕೇನು ಹೇಳ್ತಿದ್ರ?
1.60.
1.60 ಹೇಳ್ತಿದ್ರ. ಶ್ರೀರಂಗಪಟ್ಟಣ.
ಅವೆಲ್ಲ
ಅವು ನಿಮ್ಮವ?
ಅವು ನಮ್ಮ.
ಇದಕ್ಕೇನು ಹೇಳ್ತಿದ್ರಾ?
1.40.
1.40. ಅಲ್ಲೋ
ಎಲ್ಲ ಕಡೆ.
ಕಡೆ.
ಕಡೆ ಕಡೆ.
ಆ ಕಡೆ ಬಾ.
ಆ ಕಡೆ ನಮ್ಮ.
ಏನು ಹೇಳ್ತಿದ್ರ ಅವಕ್ಕೆ?
1.10.
1.10 ಹೇಳ್ತಿದ್ರ. ಅದಕ್ಕೆ
ಅದು 55.
ಒಂಟಿ 55? ಆ ಕಡೆದು 60.
60.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಎಲ್ಲ ಒಂದು 8 ಜೊತೆ ಅವ.
ಏಳೆಂಟು ಜೊತೆ ಅವೆ. ಯಾವತ್ತು ಬಂದ್ರಿ?
ನೆನ್ನೆ ಸಾಯಂಕಾಲ.
ಸಾಯಂಕಾಲ ಬಂದ್ರಿ.
ಸಾಯಂಕಾಲ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಯ್ದ್ರಿ?
ಬೋಕ.
ಬೋಕ.
ಘಾಟಿ.
ಘಾಟಿ, ಬೋಕ.
ಹ್ಞೂ, ಎಲ್ಲ ತೀರ್ಸ್ಕೊಂಡು ಇಲ್ಲಿ ಬಂದಿದ್ದೀವಿ.
ಹಾಂ ಹಾಂ.
ಹ್ಞೂ.
ನಿಮ್ಮ ಹೆಸರು?
ವಿಜೇಂದ್ರ.
ವಿಜಯೇಂದ್ರ.
ಹೆಸರು ಹನುಮಂತರ. ನೋಡಕ್ ಬಂದಿದ್ದೀರಾ? ಆಯ್ತು ಆಯ್ತು, ಇನ್ನೊಂದು 2-3 ದಿನ ಸೇರುತ್ತೆ ನೋಡಿ. ಹಾಂ, ಆಯ್ತು ಆಯ್ತು.
ನಿಮ್ಮವ ಯಜಮಾನ್ರೆ?
ಹಾಂ, ಇವು ನಮ್ಮ.
ಏನು ಹೇಳ್ತಿದ್ರಾ?
1.25.
1.25. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ಯಾವೂರು?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ.
ಹ್ಞೂ.
ಹಾಂ ಹಾಂ. ಸಾಯಂಕಾಲ ಬಂದ್ರಿ?
ಸಾಯಂಕಾಲ. ಅವ ನಮ್ಮವ.
ಇವು ನಿಮ್ಮವು?
1.30.
1.30. ಅಲ್ಲೋ?
ಆಗ್ಬೇಕಾ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
कलर कलर की चार
ಆರಂಭ ಮಾಡ್ಯಾವ?
ಹಾಂ.
ಮನೆ ಮುಂದೆ ಯಾವಾಗಲೂ hallikar ಇರ್ತೈತೆ.
hallikar hallikar ಎಲ್ಲ.
ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ ಹಾಂ ಹಾಂ, ಯಾವಾಗಲೂ.
ಶ್ರೀರಂಗಪಟ್ಟಣದ ಹತ್ರ ಯಾವೂರು?
ಸಬ್ಬನ ಕುಪ್ಪೆ.
ಹಾಂ, ಸಬ್ಬನ ಕುಪ್ಪೆ.
ಸಬ್ಬನ ಕುಪ್ಪೆ. ಹ್ಞೂ.
ಹಾಂ ಹಾಂ. ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು.
hallikar ರೈತರ ಉಸಿರು ಅಲ್ವಾ?
ಹ್ಞೂ.
ಮತ್ತು ಅದಿಲ್ಲದ್ರೆ ಯಾವುದು ಬದುಕಕ್ಕೆ ಸಾಧ್ಯಕ್ಕೈತ್ರಿ ಸರ?
ನಿಜ ಹೇಳಿ.
ಹಾಂ
ಹಾಂ ಹಾಂ, ಹೇಳಿ ಮತ್ತೆ.
ಅದಿದ್ರನ ಬದುಕಕ್ಕೆ ಸಾಧ್ಯಕ್ಕ,
ಹಾಂ, ಖಂಡಿತ.
ಹಾಂ, ಬದುಕಿ ಸಾಧ್ಯ.
ಇಲ್ಲದ್ರ ಆ ಬಸವಣ್ಣ ಇಲ್ಲದ್ರ ಬದುಕಕ್ಕೆ ಸಾಧ್ಯಕ್ಕಿಲ್ಲ.
ಆಗಲ್ಲ ಆಗಲ್ಲ.
hallikar ಇಲ್ಲ ಅಂದ್ರೆ ರೈತರೇ ಇಲ್ಲ.
ಹಾಂ, ಮತ್ತೆ ಅದು ಹೇಳಿ ಮತ್ತೆ.
ಹಾಂ ಹಾಂ.
ಎಲ್ಲೈತ್ರಿ?